ಎಂತ ಅಂದರೆ, ನಂದು ಇನ್ಸ್ಟಾಗ್ರಾಮ್ ನೋಡಿದವ್ರಿಗೆ ಗೊತ್ತಿರುತ್ತೆ, ನಾನೆಲ್ಲ ಸ್ಟೋರಿ ಹಾಕಿರ್ತೀನಿ. ಆದರೆ ಯೂಟ್ಯೂಬಲ್ಲಿ ಗೊತ್ತಿರಲ್ಲ, ನಾನು ಜಾಸ್ತಿ ಇದ್ರಲ್ಲಿ ವೀಡಿಯೋಸ್ ಹಾಕಲ್ಲ, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ನಂದು ಎಲ್ಲಿ ಅಂದರೆ, ನಾನು ತೀರ್ಥಹಳ್ಳಿ ತಾಲೂಕು, ಅಂದರೆ ಒಳಗೊಂದು ಸಣ್ಣ ಹಳ್ಳಿ ಆಯಿತಾ. ಆಮೇಲೆ ನನಗೆ ವರ್ಕ್ ಫ್ರಮ್ ಹೋಮು 20 ಡೇಸ್ ಇರುತ್ತೆ, ಆದಮೇಲೆ 10 ಡೇಸ್ ಆಫೀಸಿಗೆ ಹೋಗೋದಿರುತ್ತೆ. ಆವಾಗ ಆಫೀಸಿಗೆ ಹೋಗೋ ಟೈಮಲ್ಲಿ ಆಫೀಸಿಗೆ ಹೋಗಿ ಮತ್ತೆ ನಾನು PGನಲ್ಲಿ ಇರೋದಿಲ್ಲ, ಅದಾದಮೇಲೆ ಮತ್ತೆ ಮನೆಗೆ ಬರ್ತೀನಿ ಆಯಿತಾ. ನನಗೇನಾದರೂ ತೀರ್ಥಹಳ್ಳಿನಲ್ಲಿ ಕೆಲಸ ಇತ್ತು ಅಂದರೆ, ತೀರ್ಥಹಳ್ಳಿಗೆ ಹೋದಾಗ ನಾನಲ್ಲಿ ಫಸ್ಟು ನನ್ನ ಕೆಲಸ ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗೋದು. ಅಲ್ಲೇ ತೀರ್ಥಹಳ್ಳಿನಲ್ಲಿ ರಥಬೀದಿ ಅಂತ ಒಂದು ಬೀದಿ ಇದೆ ಆಯಿತಾ. ಅಲ್ಲಂತೂ ನಿಮ್ಗೆ ಎಷ್ಟು ದೇವಸ್ಥಾನಗಳು ಸಿಗುತ್ತೆ ಅಂತ ಅಂದರೆ ಫುಲ್ಲು ದೇವಸ್ಥಾನಗಳೇ ಅಲ್ಲಿರೋದು. ಅದಾದಮೇಲೆ ಎಂತ ಅಂದರೆ ಮಾರಿಕಾಂಬ ದೇವಸ್ಥಾನ, ಅದು ಮೇಯ್ನ್ ಟೆಂಪಲ್ ಇರೋದು. ಫಸ್ಟು ನಾನು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಆದಮೇಲೆ ನನ್ನ ಕೆಲಸ ಬೇರೆ ಏನಿದೆ ಅನ್ನೋದು ಕಂಪ್ಲೀಟ್ ಮಾಡ್ತೀನಿ. ಇವಾಗ ನಾನು ಯಾವಾಗಲೂ ಹೋದಾಗ ಮಾರಿಕಾಂಬ ದೇವಸ್ಥಾನ ಅದು ತುಂಬ ಅವಾಗ್ಲಿಂದ ಇರೋ ದೇವಸ್ಥಾನ, ದೊಡ್ಡ ದೇವಸ್ಥಾನ, ತುಂಬ ಜನ ಹೋಗ್ತಾರೆ ಅಲ್ಲಿಗೆ. ನಾನು ಯಾವಾಗಲೂ ಅಲ್ಲಿಗೆ ಹೋಗ್ತಾ ಇದ್ದೆ. ಬಟ್ ಇವತ್ತು ನೋಡೋಣ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿ ತಿರುಮಲ ಅಂತ ಒಂದು ದೇವಸ್ಥಾನ ಇದೆ, ಸೇಮ್ ರಥಬೀದಿ ಅಂತ ಅಂದೆ ಅಲ್ಲ, ಅದೇ ರೋಡಲ್ಲೇ ಇದೆ ಆಯಿತಾ. ಅಲ್ಲಿಗೆ ಹೋದೆ ಆಯಿತಾ. ಎಷ್ಟು ಚಂದ ಉಂಟು ದೇವಸ್ಥಾನ ಅಂದರೆ, ನಾನು ಇಲ್ಲಿವರೆಗೂ ತಿರುಪತಿ ಹೋದಾಗೆಲ್ಲ ತುಂಬ ಸರಿ ಹೋದಾಗ ಯಾವಾಗ ಹೋದಾಗಲೂ ದೇವ್ರು ಕರೆಕ್ಟಾಗಿ ಕಾಣಲ್ಲ, ಎಲ್ಲರಿಗೂ ಗೊತ್ತಿದೆ. ಅದೇನು ಒಂದು ನಿಮಿಷ ನಿಲ್ಲೋ ಒಳಗೆ ಹಿಂದೆ ದೂಕಿ ಮುಂದೆ ಕಳಿಸಿರ್ತಾರೆ. ಆದರೆ ಇಲ್ಲಿ ಸೇಮ್ ಅದೇ ಥರ ದೇವ್ರಿರೋದು, ಅದೇ ಥರನೇ ನಿಂತಿರೋ ದೇವರು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ನಾನಂತೂ ಒಂದು 5 ನಿಮಿಷ 10 ನಿಮಿಷ ಅದೇ ನೋಡ್ತಾ ನಿಂತ್ಕೊಂಡೆ, ಹೆಂಗಿದೆ ಏನು ಅಂತ. ಯಾಕಂದರೆ ಅಷ್ಟಂತೂ ಅಲ್ಲಿ ನೋಡೋದಕ್ಕಾಗಲ್ಲ. ಅದಾದಮೇಲೆ ಆ ದೇವಸ್ಥಾನದ ದರ್ಶನ ಆದಮೇಲೆ ನಾರ್ಮಲ್ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ನಂದು ಏನೇನು ಕೆಲಸ ಉಂಟು ಎಲ್ಲ ಮಾಡಿ ಮುಗಿಸ್ದೆ ಆಯಿತಾ. ಅದಾದಮೇಲೆ ಎಂತ ಅಂದರೆ ಒಂದಿಷ್ಟೆಲ್ಲ ಹಣ್ಣೆಲ್ಲ ತೊಗೊಳ್ಬೇಕಾಗಿತ್ತು. ಹಣ್ಣೆಲ್ಲ ತಗೊಂಡು ಬರುವಾಗ ಅಲ್ಲೊಂದು ಪಾನಿಪುರಿ ಅಂಗಡಿ ಇದೆ. ಅದು ನಮ್ಮ ಮನೇಲಿ ನಮ್ಮ ಮಮ್ಮಿ ಪಾನಿಪುರಿ ಮಸಾಲೆ ಪುರಿದು ದೊಡ್ಡ ಫ್ಯಾನ್ ಆಯಿತಾ. ಅದು ಬೆಂಗಳೂರಿಗೆ ಬಂದಾಗೆಲ್ಲ ನಮ್ಮ ಮಮ್ಮಿ, ಓ ಅಲ್ಲಿನ ಪಾನಿಪುರಿ ಥರ ಇಲ್ಲ, ಅಲ್ಲಿನ ಮಸಾಲೆ ಪುರಿ ಥರ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಸರಿ ಆಯಿತು ಅಂತ ಅವ್ರಿಗೊಂದು ಪ್ಲೇಟ್ ತೊಗೊಂಡೆ. ಅದಾದಮೇಲೆ ಸರಿ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಹೋದೆ ಆಯಿತಾ. ಊಟಕ್ಕೆ ಅಂತಂದರೆ ಒಂದು ಮೀನು, ಇದಕ್ಕೆ ಮೀನು ಊಟಕ್ಕಂತ ಹೊರಟೆ. ಮೀನು ಊಟದ ಚಂದ ಓಕೆ, ಅದು ಎಷ್ಟು ಗೊತ್ತಾ, 120 ರುಪೀಸ್ ಅಷ್ಟೇ ಒಂದು ಊಟ. ನೀವು ನಂಬ್ತೀರಾ? ಒಂದು ಫ್ರೈಯು, ಆಮೇಲೆ ಅನ್ಲಿಮಿಟೆಡ್ ಅನ್ನ, ಆಮೇಲೆ ಚಟ್ನಿ ಎಲ್ಲ ಕೊಡ್ತಾರೆ, ಜಸ್ಟು 120 ರುಪೀಸು. ಅದೇ ಬೆಂಗಳೂರಲ್ಲಾದರೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಹೇಳಿ. ಅದಾದಮೇಲೆ ಹಾಗೆ ಸೊಪ್ಪು ತೊಗೊಂಡು ಬಾ ಅಂತ ಅಂದಿದ್ರು ನಮ್ಮ ಮಮ್ಮಿ. ಸೊಪ್ಪು ತೊಗೊಂಬರೋಣ ಅಂತ ಹೋದರೆ ಸೊಪ್ಪೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ ಆಯಿತಾ. ಇದ್ದಿದ್ದೇ 2-3 ಕಟ್ಟು, ಎಲ್ಲ ಮಿಕ್ಸ್ ಮಾಡಿ ಕೊಡ್ಲಾ ಅಂದರು. ಅಪ್ಪ ಬೇಡ ಮಾರ್ರೆ ಸಾಕು ಅಂತ ಹೇಳಿ ಬಂದೆ ಆಯಿತಾ. ಆಮೇಲೆಲ್ಲ ಬಸ್ಸಲ್ಲೆಲ್ಲ ಒಂದಿಷ್ಟು ಮಕ್ಕಳು ಅವರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿದ್ರಂತೆ. ನಾವು ಅವಾಗ ಹಿಂಗೆ ಹೋಗಿ.